ಮಾಡೋದು ತೋರಿಸ್ತೀನಿ. ಇವಾಗ ಇಡ್ಲಿಗೆ ಏನೇನು ಬೇಕು ಐಟಮ್ ಅನ್ನೋದು ನೆನೆ ಹಾಕ್ತಾ ಇದ್ದೀನಿ ಇವತ್ತು ರುಬ್ಬೋದಕ್ಕೆ. ಮೊದಲಿಗೆ ಅಕ್ಕಿ, ಸೇಲಂ ಅಕ್ಕಿ ಅಂದರೆ ಕುಸುಬ್ಲಕ್ಕಿ ಅಂತಾರಲ್ಲ, ಇಡ್ಲಿ ಅಕ್ಕಿ, ಅದು ಸೇಲಂ ಅಕ್ಕಿ ಒಂದು ಲೋಟ. ನೋಡಿ, ರೇಷನ್ ಅಕ್ಕಿ ಅಂದರೆ ಡಿಪೋ ಅಕ್ಕಿ ಇದೊಂದು ಲೋಟ. 125 ಗ್ರಾಮ್ ಅಂದರೆ ಅರ್ಧ ಲೋಟ ಉದ್ದಿನ ಕಾಳು, ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು. ಉದ್ದಿನ ಕಾಳು ಹಾಕಿದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ, ಉದ್ದಿನ ಬೇಳೆ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ. ಉದ್ದಿನ ಕಾಳು ತಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅರ್ಧ ಲೋಟ, 2 ಲೋಟ ಅಕ್ಕಿಗೆ ಅರ್ಧ ಲೋಟ ಉದ್ದಿನ ಕಾಳು ತೊಗೊಂಡಿದ್ದೀನಿ. 50 ಗ್ರಾಮ್ ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಅಂದರೆ 50 ಗ್ರಾಮ್ ಬರುತ್ತೆ ಇದನ್ನು. ಸಬ್ಬಕ್ಕಿ ಇದು ಹಾಕ್ತೀನಿ ಅದರೊಳಗೆ ಅಕ್ಕಿಯ ಜೊತೆಗೆ. ಇಷ್ಟೂ 4 ಐಟಮನ್ನು, 1 2 3 4 ಐಟಮ್ ಅಕ್ಕಿ, ಉದ್ದಿನಕಾಳು, ಅವಲಕ್ಕಿ, ಸಬ್ಬಕ್ಕಿ 4ಕ್ಕೂ ಇವಾಗ 3-4 ಸಲ ತೊಳೆದ್ಬಿಟ್ಟು ನೆನೆಸಿಕ್ತೀನಿ. ತೊಳೆದಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತೊಳೆದಿದ್ದೀನಿ. 3-4 ಸಲ ತೊಳೆದೆ ನೋಡಿ, ಇಷ್ಟು ನೀಟಾಗಿ ಕ್ಲೀನಾಗಿದೆ. ಇದು ನೆನಿಬೇಕು, ಸಾಯಂಕಾಲ 5 ಗಂಟೆವರೆಗೂ ನೆನೆಯುತ್ತೆ, ನೆನೆಸ್ತೀನಿ. 5 ಗಂಟೆ ಮೇಲೆ ರುಬ್ಬುತ್ತೀನಿ. ಹುಳಿ ನಿನ್ನೆ ರುಬ್ಬಿಟ್ಟಿದ್ದೆ ಸಾಯಂಕಾಲ. ನೋಡಿ, ಈ ಥರ ಬುರ ಬುರ ಅಂತ ಹುಳಿ ಬಂದಿದೆ. ಇಡ್ಲಿ ಹಸಿಟ್ಟು ಈ ಥರ ಹುಳಿ ಬಂದರೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಇಡ್ಲಿ. ಇಡ್ಲಿ ಹಾಕೋದು ತೋರಿಸ್ತೀನಿ ನೋಡಿ. ಇಡ್ಲಿ ಸ್ಟ್ಯಾಂಡ್ ಇಡ್ತಾ ಇದ್ದೀನಿ. ಈಗ ಮುಚ್ಚಳ ಮುಚ್ಚುತ್ತೀನಿ. 10 ಅಥವಾ 15 ನಿಮಿಷ ಇಟ್ಟರೆ ಸಾಕು, ಇಡ್ಲಿ ರೆಡಿ ಆಗುತ್ತೆ. ಇಡ್ಲಿ ರೆಡಿ ಆಗೋಷ್ಟೊತ್ತಿಗೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿಗೆ ಏನೇನು ಬೇಕು ಅಂತ ಪದಾರ್ಥಗಳು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕಾಯಿ, ತೆಂಗಿನಕಾಯಿ 1 ಕಪ್ ತೊಗೊಂಡಿದ್ದೀನಿ. ಜಾರ್ಗೆ ಹಾಕ್ತೀನಿ, ಮಿಕ್ಸಿ ಜಾರ್ಗೆ. ರುಚಿಗೆ ತಕ್ಕಷ್ಟು ಉಪ್ಪು ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು ಒಂದು 3 ಕಡ್ಡಿ, ಹುಣಸೆಹಣ್ಣು ಸ್ವಲ್ಪ ಇಷ್ಟೇ ಇಷ್ಟು, ಹುರ್ಗಡ್ಲೆ 2 ಸ್ಪೂನು, 1 ಸ್ಪೂನು 2 ಸ್ಪೂನು, ಕರಿಬೇವಿನ ಸೊಪ್ಪು 5 ಅಥವಾ 6 ಎಲೆ, ಇಷ್ಟೇ ಇಷ್ಟು ಶುಂಠಿ, ಮೆಣಸಿನಕಾಯಿ, ಹಸಿಮೆಣಸಿನ್ಕಾಯಿ 3 2 5. ನಿಮಗೆ ಖಾರ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು, ನಮ್ಗೆ ಇಷ್ಟೇ ಸಾಕು. 5 ಮೆಣಸಿನ್ಕಾಯಿ ಒಟ್ಟಿಗೆ ಎಲ್ಲ ಹಾಕಿದ್ದೀನಿ. ಇವಾಗ ರುಬ್ಬೋಣ. ಕೊಬ್ಬರಿ ಚಟ್ನಿಗೆ ಒಗ್ಗರಣೆ. ಇಡ್ಲಿನೂ ರೆಡಿಯಾಗಿದೆ, ಓಪನ್ ಮಾಡಿ ನೋಡೋಣ. ರೆಡಿಯಾಗಿದೆ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಹಾಂ, ಆಗಿದೆ, ಇಡ್ಲಿ ಆಗಿದೆ. ಇಡ್ಲಿ ರೆಡಿ ಆಯಿತು, ಆಗಿದೆ, ತೆಗಿತಾ ಇದ್ದೀನಿ ನೋಡಿ. ಚಿಕ್ಕದಾಗಿದ್ರೂ ನೋಡಿ ಕೈಗೆ ಅಂಟ್ಕೊಳ್ಳಲ್ಲ, ನೋಡಿ ಕೈಗೆ ಅಂಟ್ಕೊಳ್ಳಲ್ಲ. ಸ್ಮೂತಾಗಿ ಹತ್ತಿ ಥರ ಹೇಗೆ ಬಂದಿದೆ ನೋಡಿ.
ಈಗ ಸಾಫ್ಟಾಗಿರೋ ಇಡ್ಲಿ ಮತ್ತು ತೆಂಗಿನಕಾಯಿ ಚಟ್ನಿ ರೆಡಿಯಾಗಿದೆ.
ರೆಡಿ.
ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Thank you.